ಇವರು ಅಲ್ಲೇ ಕುಂದ್ರೆ ಅಲ್ಲೇ ಕುಂದ್ರು. ಶರಣಪ್ಪ ಸಾವು ಕಾಂಗ್ರೆಸ್ ಮುಖಂಡರು ಸಾಕಿನ್ ಯತ್ನಾಳ್ ಇವರು ವೇದಿಕೆಯನ್ನು ಅಲಂಕರಿಸಬೇಕಾಗಿ ವಿನಂತಿ. ಅದೇ ರೀತಿ Sharanagouda Ninganagouda police Patil J D S ಮುಖಂಡರು ಸಾಕಿನ್ ಯತ್ನಾಳ್ ಇವರು ವೇದಿಕೆಯನ್ನು ಅಲಂಕರಿಸಬೇಕಾಗಿ ವಿನಂತಿ. ರೇಷನ್ ಡೀಲರ್ ಸಾಕಿನ್ ಯತ್ನಾಳ್ ಇವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕು. ಸಾಕಿನ್ ಯತ್ನಾಳ್ ಇವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕು. ಚಿದಾನಂದ್ ಸಿದ್ದ ಸಿದ್ದರಾಮಪ್ಪ ಹರ್ವಾಳ್ ಮಾಜಿ ಎಸ್ ಡಿ ಎಂ ಸಿ ಅಧ್ಯಕ್ಷರು ಯತ್ನಾಳ್ ಇವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕು. ಪ್ರಭು ಕೋಣಸಿರ್ಸಿಗಿ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು ಇವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕು. ಮಹಾಂತೇಶ್ ಕೋಣಸಿರ್ಸಿಗಿ ಗ್ರಾಮ ಪಂಚಾಯತಿ ಸದಸ್ಯರು ಸಾಕಿನ್ ಯತ್ನಾಳ್ ಇವರು ವೇದಿಕೆಯನ್ನು ಅಲಂಕರಿಸಬೇಕು. P G Kallur V S S N ಕಾರ್ಯದರ್ಶಿಗಳು ಯತ್ನಾಳ್ ಇವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕು. ಚಂದ್ರು ಕೂಡ್ಲಿಗಿ ಗ್ರಾಮ ಪಂಚಾಯತ್ ಸದಸ್ಯರು ಯತ್ನಾಳ್ ಇವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕು. ಪುರಣ್ಣ ನಾಗಪ್ಪ ಮಳ್ಳಿ ಸಾಕಿನ್ ಯತ್ನಾಳ್ ಇವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕು. ನಿಂಗಣ್ಣ ಕೇಶಪ್ಪ ನಿವೃತ್ತ ಶಿಕ್ಷಕರು ಸಾಕಿನ್ ಯತ್ನಾಳ್ ಇವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕು. ಮಾಳಿಂಗರಾಯ್ ಕಾರ್ಗೊಂಡ್ ಯಡ್ರಾಮಿ ತಾಲೂಕಾ ರೈತ ಸಂಘದ ಅಧ್ಯಕ್ಷರು ಇವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕು. ಕೆಂಚಪ್ಪ ಪೂಜಾರಿ ಸಾಕಿನ್ ಯತ್ನಾಳ್ ಇವರು ಕೂಡ ವೇದಿಕೆಯನ್ನು ಅಲಂಕರಿಸ ಸದಸ್ಯರು ಸಾಕಿನ್ ಯತ್ನಾಳ್ ಇವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕು. Manjunath Mallanna Konasirasigi S D M C ಅಧ್ಯಕ್ಷರು ಎಚ್ ಪಿ ಎಸ್ ಯತ್ನಾಳ್ ಇವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕು. ಸಿದ್ದು ಗುರುಬಸಪ್ಪ ಕೋಣಸಿರ್ಸಿಗಿ ಕೋಣಸಿರ್ಸಿಗಿ ಸಾಕಿನ್ ಯತ್ನಾಳ್ ಇವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕು. ಎಲ್ ಪಿ ಎಸ್ ಯತ್ನಾಳ್ ಇವರಿಗೆ ವೇದಿಕೆಯನ್ನು ಅಲಂಕರಿಸ ವಿನಂತಿ. ಶರಣಪ್ಪ ಸಾವು ಕಾಂಗ್ರೆಸ್ ಮುಖಂಡ ಶರಣವರಿಗೆ ಅನಂತ ಧನ್ಯವಾದಗಳು. ಅದೇ ರೀತಿ ಹನುಮಂತ ಅವರಿಗೆ ಅನಂತ ಧನ್ಯವಾದಗಳು, ಅನಂತ ಧನ್ಯವಾದಗಳು. ಗುರುನಾಥ್ ಗುರುಳಿಗೆ ರೇಷನ್ ಅಂಗಡಿ ಡೀಲರ್ ಸಾಕಿನ್ ಯತ್ನಾಳ್ ಇವರಿಗೆ ಪರಮಣ್ಣ ನಂದಪ್ಪ ಸಿಂಗ್ರಿ ಅವರಿಗೆ ಅನಂತ ಧನ್ಯವಾದಗಳು. ಅದೇ ರೀತಿ ಚಂದ್ರಶೇಖರ್ ಸಜ್ಜನ್ ಅವರಿಗೆ ಅನಂತ ಧನ್ಯವಾದಗಳು. ಅದೇ ರೀತಿ ಚಿದಾನಂದ್ ಸಿದ್ದರಾಮಪ್ಪ ಹರವ ಮಲ್ಲು ಇವರಿಗೆ ಅನಂತ ಧನ್ಯವಾದಗಳು. ಪ್ರಭು ಮಹಂತಗೌಡ ಅವರಿಗೆ ಅನಂತ ಧನ್ಯವಾದಗಳು. ಅದೇ ರೀತಿ ಮಹಾಂತೇಶ್ ಶ್ರೀನಿವಾಸ್ ಶ್ರೀನಿವಾಸ್ ಲಕ್ಷ್ಮಣ ಇವರಿಗೆ ಅನಂತ ಧನ್ಯವಾದಗಳು. ಅದೇ ರೀತಿ ಬಿಜಿ ಕಲ್ಲೂರ್ ವಿ ಎ ಸಿಂಗ್ರಿ ಅವರು ಬಂದು ಶಾಲು ಸನ್ಮಾನ ಮಾಡಿ ಬಿಜಿ ಕಲ್ಲೂರ್ ಅವರಿಗೆ. ಶಿವಣ್ಣ ಅವರಿಗೆ ಅನಂತ ಧನ್ಯವಾದಗಳು. ಚಂದ್ರ ಕೂಡ್ಲಿಗೆ ಗ್ರಾಮ ವೆಂಕಪ್ಪ ಅವರಿಗೆ ಅನಂತ ಧನ್ಯವಾದಗಳು. ಗುರಣ್ ವೆಂಕಪ್ಪ ಅವರಿಗೆ ಅನಂತ ಧನ್ಯವಾದಗಳು. ಗುರಣ್ಣ ನಾಗ ದೇವೇಂದ್ರ ಅವರಿಗೆ ಅನಂತ ಧನ್ಯವಾದ. ರೈತ ಸಂಘದ ಅಧ್ಯಕ್ಷರು ಭೀಮಣ್ಣ ದೋ- ಭೀಮಣ್ಣ ಅವರಿಗೆ ಅನಂತ ಧನ್ಯವಾದಗಳು. ಕೆಂಚಪ್ಪ ಪೂಜಾರಿ ಸಾಕಿನ್ ಯತ್ನಾಳ್ ಗೋಪಾಲ್ ಅವರಿಗೆ ಅನಂತ ಧನ್ಯವಾದಗಳು. ಈರಣ್ಣ ತಿಪ್ಪಣ್ಣ ಅವರಿಗೆ ಅನಂತ ಧನ್ಯವಾದಗಳು. ಮಂಜು ತಿರುಪತಿ ಅವರಿಗೆ ಅನಂತ ಧನ್ಯವಾದಗಳು. ಅದೇ ರೀತಿ ಸಿದ್ದು ಗುರು ಬಸು ಅವರಿಗೆ ಅನಂತ ಧನ್ಯವಾದಗಳು. ಭೀಮು ಶಿವಶ ಭೀಮು ಶಿವಶರಣಪ್ಪ ಕೂಡ್ಲಿಗೆ ಅವರಿಗೆ, ಅರುಣ್ ಕುಮಾರಿ ಅವರಿಗೆ ಅನಂತ ಧನ್ಯವಾದಗಳು. ಅದೇ ರೀತಿ ಮಹಾದೇವ್ ಅವರಿಗೆ ಅನಂತ ಧನ್ಯವಾದಗಳು. ಅದೇ ರೀತಿ ಮಹಾಂತೇಶ್ ರಾಮಚಂದ್ರ ನಾಯ್ಕೋಡಿ ಅವರು ಅನಂತ ಧನ್ಯವಾದಗಳು. ಅದೇ ರೀತಿ ಶಿವ ಪ್ರವೀಣ್ ಕುಮಾರ್ ಅವರಿಗೆ ಅನಂತ ಧನ್ಯವಾದಗಳು. ದೇವೇಂದ್ರ ಪ್ರವೀಣ್ ಪ್ರವೀಣ್ ಕುಮಾರ್ ಅವರಿಗೆ ಅನಂತ ಧನ್ಯವಾದ. ಆಕಾಶ್ ಅವರಿಗೆ ಅನಂತ ಧನ್ಯವಾದಗಳು. ಅದೇ ರೀತಿ ಅವರಿಗೆ ಭೀಮಾಶಂಕರ್ ವೆಂಕಣ್ಣ ಸಿಂಗ್ರಿ ಅನಂತ ಧನ್ಯವಾದಗಳು. ರಾಚೋಟಯ್ಯ ಎಸ್ ಹಿರೇಮಠ್ ಸಾಕಿನ್ ಕಾಚಾಪುರ ಅವರಿಗೆ, ದಶರಥ್ ಲಕ್ಷ್ಮಣ್ ಸಿಂಗ್ ದಶರಥ್ ಅವರಿಗೆ ಅನಂತ ಧನ್ಯವಾದಗಳು. ಸಂತೋಷ್ ಸಾಕಿನ್ ಅಡ್ರಾಮಿ ಅವರಿಗೆ ಮುಂದುವರೆದು ಬಸವರಾಜ ಅವರಿಗೆ ಅನಂತ ಧನ್ಯವಾದಗಳು. ಅದೇ ರೀತಿ ದೇವೇಂದ್ರ ಜಾಲಹಳ್ಳಿ ಸಾಕಿನ್ ಕಾಚಾಪುರ ಅವರಿಗೆ.
ಹನುಮಂತ್ ಪೂಜಾರಿ ಹನುಮಂತ್ ಪೂಜಾರಿ ಅವರೇ ಅನಂತ ಧನ್ಯವಾದಗಳು. ಅದೇ ರೀತಿ ಪಟೇಲ್ ಪಾಂಡಪ್ಪ ಸಿಂಗ್ರಿ ಅವರಿಗೆ ಅನಂತ ಧನ್ಯವಾದಗಳು. ಇಂದಿನ ಪ್ರಸಾದ ಸೇವೆಯನ್ನು ಮಾಡಿದಂತ ಯಂಕಣ್ಣ ಪಾಂಡಪ್ಪ ಸಿಂಗ್ರಿ ಇವರು ದಂಪತಿಗಳು ಬಂದು ಪೂಜಾರಿಯಿಂದ ಆಶೀರ್ವಾದ ಪಡಬೇಕು. ಯಂಕಣ್ಣ, ಎಲ್ಲರೂ ಚಪ್ಪಾಳೆ ತಟ್ಟುವ ಮೂಲಕ ಅವರಿಗೆ ಹಾರೈಸಬೇಕು. ಯಂಕಣ್ಣ ಪಾಂಡಪ್ಪ ಸಿಂಗ್ರಿ ಅವರಿಗೆ ಅನಂತ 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 ಧನ್ಯವಾದಗಳು.
ಕಮಲಕ್ಕೆ ಅಣಿಬಿಡಿದು ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು ಅವರಿವರನ್ನೋದು ಸಮಯದ ಅಭಾವ ಇದೆ, ತಾಯಂದಿರು ಕುಂತಿದ್ದಾರೆ, ಟೈಮಿನ ಅಭಾವ ಅದ. ಈಗೇನಪ್ಪಾ ಅಂತಂದ್ರೆ, ಇಂದು ಈ ಗ್ರಾಮದಲ್ಲಿ ಗ್ರಾಮ ದೇವತೆ ಪುರಾಣ ಕಾರ್ಯಕ್ರಮ ಈ ಹಂಚಿನಾಳ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದಾರೆ. ದಯವಿಟ್ಟು ಶ್ರೀಗಳು ಇಲ್ಲಿ ತನ ಎಷ್ಟನೇ ಎಷ್ಟು ಐದು ಐದು ದಿವಸ ಇವತ್ತಿಗೆ ಐದು ದಿನ ಆಯ್ತು. ಶ್ರೀಗಳು ಏನದಂದ್ರ ಎಲ್ಲ ರೀತಿಯಿಂದ ಅನುಭವದ ಮಾತುಗಳು ಹೇಳಿದ್ದಾರೆ. ಅವರ ಅನುಭವದ ಮಾತು ತಾವೇನಾದರೆ ಚಾಚು ತಪ್ಪದೆ ಮಾಡಿದ್ದೇ ಆದ್ರೆ ನಮ್ಮ ಜೀವನ, ನಮ್ಮೆಲ್ಲರ ಜೀವನ ಪಾವನ ಆಗ್ತದಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛಿಸ್ತೇನೆ. ಶ್ರೀಗಳು ಬೆಂಕಿ ವಿಚಾರದಲ್ಲಿನೂ ಹೇಳಿದರು, ಊಟದ ವಿಚಾರದಲ್ಲಿ ಹೇಳಿದ್ರು, ದನಕರ ವಿಚಾರಗಳಲ್ಲಿನೂ ಎಲ್ಲಾ ರೀತಿಯಿಂದ ಶ್ರೀಗಳು ಹೇಳಿಬಿಟ್ಟಾರೆ. ನಾವು ಹೇಳುವಂತ ಏನು ಪದನೇ ಉಳಿಸಿಲ್ಲ ನಮ್ಮ ಶ್ರೀಗಳು ನಮಗೆ. ದನಕರಗಳಾಗ್ಲಿ, ಊಟದ ವಿಚಾರದಾಗಲೇ ಆಗ್ಲಿ, ಹೆಣ್ಮಕ್ಳ ವಿಚಾರದಾಗಲಿ ಎಲ್ಲಾ ರೀತಿಯಲ್ಲಿ ಶ್ರೀಗಳು ಹೇಳಿದ್ರು. ದಯವಿಟ್ಟು ಈಗಿನ ಯುವಕರು ನಮಗ ಜನ್ಮ ಕೊಟ್ಟರ ತಾಯಿ ತಂದೆ, ಆ ತಾಯಿ ತಂದೆ ಚಂದ ನೋಡ್ಕೋರಿ ಅಂತೇಳಿ ನನ್ನ ಎರಡು ಮಾತು ವಿರಾಮ ಕೊಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ರೈತ.
ಆ ತಾಯಿ ಗ್ರಾಮ ದೇವತೆಗೆ ದೀರ್ಘದಂಡ ನಮಸ್ಕರಿಸುತ್ತಾ, ಈ ಗ್ರಾಮ ದೇವತೆಯ ಜಾತ್ರಾ ಮಹೋತ್ಸವದ ಅಂಗವಾಗಿ ಪುರಾಣ ಕಾರ್ಯಕ್ರಮದ ವೇದಿಕೆಯ ಮೇಲೆ ಆಸೀನರಾದಂಥ ಪೂಜ್ಯರಲ್ಲಿ ದೀರ್ಘದಂಡ ನಮಸ್ಕರಿಸುತ್ತಾ ಮತ್ತು ಪುರಾಣವನ್ನು ನಮ್ಮೆಲ್ಲರಿಗೆ ಉಣಬಡಿಸುವ ಪುರಾಣಕಾರರಿಗೂ ದೀರ್ಘದಂಡ ನಮಸ್ಕರಿಸುತ್ತಾ ಮತ್ತು ಸಂಗೀತ ವಾದ್ಯಗಳನ್ನು ನುಡಿಸ್ತಕ್ಕಂಥ ಸರ್ವರಿಗೂ ನಮಸ್ಕರಿಸುತ್ತಾ, ಈ ವೇದಿಕೆ ಮೇಲೆ ಆಸೀನರಾದಂಥ ಗುರು ಹಿರಿಯರು ಮತ್ತು ತಾಯಂದರಿಗೂ ಕೂಡ ನಮಸ್ಕರಿಸುತ್ತಾ, ಈ ವೇದಿಕೆಯಲ್ಲಿ ನನಗೆ ಎರಡು ಮಾತುಗಳನ್ನು ಆಡಿ ಮಾಡಿಕೊಳ್ಳಕ್ಕ ಅಥವಾ ಹೇಳಕ್ಕೆ ಅವಕಾಶ ಮಾಡಿಕೊಡ್ತಕ್ಕಂಥ ನನ್ನ ಗೆಳೆಯರಲ್ಲಿಯೂ ಕೂಡ ನಮಸ್ಕರಿಸುತ್ತಾ, ಇವತ್ತಿನ ಪುರಾಣದ ಸಂದರ್ಭದಲ್ಲಿ ಪೂಜ್ಯರು ಎರಡು ವಿಷಯಗಳ ಬಗ್ಗೆ ಸವಿಸ್ತಾರವಾಗಿ ಹೇಳಿರ್ತಕ್ಕಂಥ ವಿಷಯ ಸಿಟ್ಟು ಮತ್ತು ಕಾಮ. ಈ ಸಿಟ್ಟು ಅನ್ನತಕ್ಕಂಥದ್ದು ಮೊದಲಿಗೆ ನಾನು ಒಂದೆರಡು ಮಾತುಗಳನ್ನು ಹೇಳ್ತಕ್ಕಂಥ ವಿಷಯ ಅಂತಂದ್ರ, ಒಂದು ನಿಮಿಷದ ಸಿಟ್ಟು ಅರವತ್ತು ನಿಮಿಷಗಳ ಕಾಲ ಅದು ನಮ್ಮ ಜೀವನದಲ್ಲಿ ಹೆಂಗಾಗ್ತದಂತಂದ್ರ ನೀರು ಕುದ್ದಂಗ ಕಥ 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 ಕುದೀತದ. ಅಂತ ಸಂದರ್ಭದಲ್ಲಿ ನಾವು ನಮ್ಮ ಬುದ್ಧಿಯನ್ನು ಆ ಸಿಟ್ಟಿನ ಕೈಯಾಗ ಕೊಟ್ರ ಮುಂದೆ ಏನು ಆಗ್ತದೆ ಅನ್ನತಕ್ಕಂಥ ವಿಚಾರನೇ ಗೊತ್ತಾಗಂಗಿಲ್ಲ. ಅಂಥ ಒಂದು ಸಿಟ್ಟನ್ನು ನಮ್ಮ ಜೀವನದಲ್ಲಿ ನಿ- ನಿರ್ನಾಮ ಮಾಡ್ಬೇಕನ್ನತಕ್ಕಂಥ ವಿಷಯವನ್ನು ಸರ್ವ ರೀತಿಯಲ್ಲಿ ಅಥವಾ ಸವಿಸ್ತಾರವಾಗಿ ಹೇಳಿರ್ತಕ್ಕಂಥ ಒಂದು ವಿಷಯವನ್ನು ನಮ್ಮ ಮನದಲ್ಲಿಟ್ಟುಕೊಂಡು ನಾವು ಆ ವಿಷಯದ ನಡೆಗೆ ನಡೆದಿದ್ದೇ ಆದ್ರ ಅಥವಾ ನಮ್ಮ ಜೀವನವನ್ನು ಸಾಗಿಸಿಕೊಂಡು ಹೋಗಿದ್ದೇ ಆದ್ರ ನಮ್ಮ ಜೀವನ ಸುಖಮಯ ಆಗ್ತದೆ ಅನ್ನತಕ್ಕಂಥ ಮಾತನ್ನು ಮತ್ತೊಮ್ಮೆ ತಮ್ಮೆಲ್ಲರಲ್ಲಿ ನೆನಪಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಇಲ್ಲಿವರೆಗೆ ಮಾತನಾಡಿದಂಥ ಗೆಳೆಯ ನಿಂಗಣ್ಣ ಸರ್ ಅವರಿಗೆ ಅನಂತ ಧನ್ಯವಾದಗಳು. ಅದೇ ರೀತಿ ಇನ್ನೋರ್ವರು ಚಿದಾನಂದ ಹರವಾಳಿ ಇವರು ಒಂದೆರಡು ಮಾತನಾಡಬೇಕು. ಬರ್ರಿ ಬರ್ರಿ, ಕಡಿತನ ಮಾತಾಡ್ತೀರಿ ಬರ್ರಿ.
ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರ್ಯಂಬಕೆ ದೇವಿ ನಾರಾಯಣಿ ನಮಸ್ತುತೆ. ಜಯ ಜಯ ಮಂಗಳಂ ಜೈ ನಮಃ ಪಾರ್ವತಿ ಪತೆ ಹರ ಮಹಾದೇವ. ರಾಮದೇವ ಮಾತಾ ಕಿ, ಕಡಕೋಳ ಮಡಿವಾಳೇಶ್ವರ ಮಹಾರಾಜ್ ಕಿ, ಸಾಧು ಸಂತನ ಕಿ.
ಯಶವಂತರೇಗೌಡ ಮಾಲಿ ಪಾಟೀಲ್ ಹನ್ನೊಂದು ರೂಪಾಯಿ, ಗುರುಬಸಪ್ಪ ಕೋಣಸೆಟ್ಟಿಗೆ ಐನೂರು ರೂಪಾಯಿ, ನಾಗಪ್ಪ ಕೋಣಸೆಟ್ಟಿಗೆ ಐನೂರು ರೂಪಾಯಿ, ಗುರಣ್ಣ ಕೋಣಸೆಟ್ಟಿಗೆ ಡೀಲರ್ ಗುರುನಾಥ್ ಗುರುನಾಥ್ ಕೂಡ್ಲಿಗಿ ಇರ್ತಾರೆ. ಗುರುನಾಥ್ ಕೂಡ್ಲಿಗಿ ಡೀಲರ್ ಇವರು. ಕೆಂಚಪ್ಪ ಪೂಜಾರಿ ಅವರು ಹನ್ನೊಂದು ರೂಪಾಯಿ ಕೊಟ್ಟಿರ್ತಾರೆ. ಮಾಳಪ್ಪ ಕಾಳಗೊಂಡ ತಾಲೂಕಾ ರೈತ ಸಂಘದ ಅಧ್ಯಕ್ಷರು ಐನೂರು ರೂಪಾಯಿ. ಅದೇ ರೀತಿ ಶಿವಶರಣಪ್ಪ ಕೂಡ್ಲಿಗಿ ಸಾಕಿನ ಕೊಟ್ಟಿರ್ತಾರೆ. ಸಂತೋಷ್ ಎಸ್ ಕುಲಕರ್ಣಿ ಕಾಚಾಪುರ ಸಾಕಿನ ಕಾಚಾಪುರ ಒಂದು ಸಾವಿರ ರೂಪಾಯಿ ಕೊಟ್ಟಿರ್ತಾರೆ. ರಾಪಟ್ಟಯ್ಯ ಹಿರೇಮಠ ಕೊಟ್ಟಿರ್ತಾರೆ. ಅದೇ ರೀತಿ ಶಿವ ಶಿವಕುಮಾರ್ ಸಾಕಿನ ಹೆಗ್ಗಡನೂರು.
ಉದಯಪ್ಪ ಗುಣಪ್ಪ ಗೌಂಡಿ ಸಾಕಿನ ಐನಾಪುರ ಇವರು ಕೂಡ ಐನೂರು ರೂಪಾಯಿಗಳು ಕೊಟ್ಟಿರುತ್ತಾರೆ.
ಏ ಅನ್ನ ಹಿಡಿದು ಸ್ವಲ್ಪ ಕಾಣಬೇಕಿದು.
ಈ ಶಾಪುರಕ್ಕಾಗಿ ಕಾಣಿಕೆ ಸಲ್ಲಿಸಿದಂತ ಎಲ್ಲ ಸತ್ಭಕ್ತರಿಗೆ ಹೆಚ್ಚಿನ ಆರೋಗ್ಯ ಕಾಪಾಡಿಕೊಂಡು ಕಾಪಾಡಿ ಅಂತ ಎಲ್ಲರ ಗ್ರಾಮಸ್ಥರ ಪರವಾಗಿ ಅವರಿಗೆ ಶುಭ ಹಾರೈಸಿ ಎಲ್ಲರೂ ಅವರಿಗೆ ಸಹಕಾರ ಮಾಡಬೇಕು.
ಕಾಣಲ್ಲ ಏಯ್ ಸೈಡ್.
ಸರ್, ಹಂಗೆ ತಳಗ್ ತಳಗಿಂದ ಬರ್ಬೇಕ್ರಿ ಅದು.
ಇಬ್ರು ಕಲ್ತು ಭೀಮಣ್ಣ ಮೋಜಣ್ಣ ದೇವರಾಯ ಹಾಗೂ ಬಾಳಪ್ಪ ಮಾ- ಮಾಳಪ್ಪ ಬೊಮ್ಮೆಲೆ ಇವರು ಇಬ್ರು ಕಲ್ತು ಅನ್ನ ದಾಸೋಹ ಕೊಡ್ತಾರೆ ಅದರ ಸಲುವಾಗಿ.
ಹಿಂಗ್ ಬರ್ತಾರಲ್ಲ, ಹಿಂಗ ಆಗತ್ತಿದ್ದ ಆ ಕಡೆ ಹೋಗೋದ್ ಬಿಟ್ಟು.
ಏನಪ್ಪ, ವಿಡಿಯೋ ಮಾಡ್ಕೊಂಡೆ ಏನು? ಎಲ್ಲ ಕಾಣ್ತದ್ರಾಗ ನಿನಗೆ ತಿಳಿಯಲ್ಲ. ಹಿಂದಕ್ಕಿನ ಮನುಷ್ಯ ಇಟ್ಟು ಮಾಡ್ಕೊಂಡ್ಬಿಟ್ರೆ ಆಯ್ತು. ಮುಂದೆ ಸದಕ್ಕೆ ಮತ್ತೊಬ್ಬ ಮೊಬೈಲ್ನಾಗ ಹೋತ್ದ, ಕರ್ನಾಟಕ ತುಂಬ ಹೋತ್ದ. ಯಾಕ್ರಿ ಬೆಂಗಳೂರು.